ಹ್ಮ್.
ಮೂರನೇ ಕಾಲು ನೋಡಿ ಹಿಂಗೆ. ಆಹಾ, ಸಾಕಾತಾಗಿ ಹೋಗ್ತಾ ಇದೆ. ಇವತ್ತು ಆ್ಯಕ್ಚುಲಿ ಕಾಲು ತೊಗೊಬಂದಿದ್ದೀವಿ. ಈ ಕಾಲು ಸೂಪ್ ಮಾಡ್ಬೇಕಂತ. ಈ ಕಾಲು ಸೂಪ್ ಮಾಡೋದಕ್ಕೆ ಅವರು ಈ ಸ್ಕಿನ್ನೇ ತೆಗೆದ್ಬಿಟ್ರು ಲಾಸ್ಟ್ ಟೈಮ್. ಆ್ಯಕ್ಚುಲಿ ಇದು ಈ ಸ್ಕಿನ್ ತೆಗೆದು ಕೊಟ್ಟರು, ಅದೇನು ಮಜಾ ಬರಲಿಲ್ಲ. ಅದಕ್ಕೆ ಇವತ್ತು ಡಿಫ್ರೆಂಟಾಗಿ ಕ್ಲೀನ್ ಮಾಡ್ತಾ ಇದ್ದೀನಿ ನೋಡಿ. ಆ ಕ್ಲೀನ್ ಮಾಡೋಕ್ಕೆ ಏನು ಬೇಕು? ಚಾಕು ಬೇಕು, ಇದು ಗ್ಯಾಸ್ ಲೈಟ್ರ್ ಬೇಕು, ಅದ್ರ ಜೊತೆಗೆ ಇನ್ನೊಂದು ಬೇಕು. ಫಸ್ಟ್ ಟೈಮು ನನ್ನ ಕ್ರಿಯೇಟಿವಿಟಿ ಲೆವೆಲ್ನ ಜಾಸ್ತಿ ಮಾಡ್ತಾ ಇದ್ದೀನಿ. ರೆಡಿ? ಮೂರು ಸಾವಿರ ರೂಪಾಯಿ trimmer ಫಸ್ಟ್ ಮಾಡೋದು. ಹಾಂ, ಅರವತ್ತೈದು ಪರ್ಸೆಂಟ್ ಇದೆ. Okay, ready? Work ಆಗ್ತಾ ಇದೆ.
ಶೀ, ಅದನ್ನ ಆಮೇಲೆ ಮುಖಕ್ಕೆ ಹಚ್ಕೊಳ್ತೀಯ?
ಇಲ್ಲ ಇಲ್ಲ, ಆಮೇಲೆ ಅದು ನೀಟಾಗಿ ಬ್ಲೇಡೆಲ್ಲ ಇದು ಮಾಡ್ತೀನಿ ನಾನು, ಕ್ಲೀನ್ ಮಾಡ್ತೀನಿ ನಾನು. ಅಲ್ಲ, ಬೇರೆ ಆಪ್ಷನ್ ಇಲ್ಲ ಇದು ಕ್ಲೀನ್ ಮಾಡೋದಕ್ಕೆ. ಇದನ್ನು ಇಷ್ಟನ್ನು ತೊಗೊಂಡೋಗ್ಬಿಟ್ಟು ಗ್ಯಾಸಲ್ಲಿ ಇಟ್ಟರೆ ಏನಾಗುತ್ತೆ ಅಂದರೆ ಫುಲ್ ಗಲೀಜಾಗುತ್ತೆ, ಬೇರೆ ಲೆವೆಲ್ ಗಲೀಜಾಗುತ್ತೆ ಅದು. ಸೊ ಫಸ್ಟ್ ನಾವು ನೀಟಾಗಿ ಈ ಥರ ಟ್ರಿಮ್ ಮಾಡ್ಕೊಬೇಕು ಇದನ್ನು, ಆಮೇಲೆ ಸುಟ್ಕೊಂಡ್ರೆ ನೀಟಾಗುತ್ತೆ. ಏನು ಎಮ್ ಐ ಕಂಪ್ನಿದು ಇದು ಡೆಮೋಸ್ ಮಾಡ್ತಾ ಇರೋದು ಇವಾಗ, trimmer ಎಷ್ಟೊಂದು ಸ್ಟ್ರಾಂಗ್ ಆಗಿದೆ ಅಂತ. ಎಮ್ ಐ ಕಂಪ್ನಿಯವನು ಕೂಡ ಈ trimmer ಇಷ್ಟೊಂದು ಯೋಚನೆ ಮಾಡಿರಲಿಲ್ಲ, ಓ ಹಿಂಗೆಲ್ಲ ಮಾಡ್ಬೋದಾ ಅಂತ ಅಲ್ಲ. ಅಯ್ಯೋ, ನಿಮಿಷ ಬಂತು. ಸಿಕ್ಸ್ಟಿ ನೈನ್ ಇತ್ತಲ್ಲ, ಇದೆ ಅಲ್ಲ ಇದು, ಅಷ್ಟೇ ಮುಗೀತು. ಅಷ್ಟು ಸ್ಮೂತ್. ಒಂದು ಹಂತಕ್ಕೆ ಆಗಿದೆ. ಇಷ್ಟೆಲ್ಲ ಮಾಡಿದ್ರು ಕೂಡ ಕೂದಲು ಸಿಗಾಕೊಂಡಿದೆ. trimmer ವರ್ಕ್ ಆಗ್ತಾ ಇದೆ, ವರ್ಕ್ ಆಗ್ತಾ ಇದೆ. ಇದು ಡೆಟಾಲ್ ಹಾಕ್ಬಿಟ್ಟು ಆಮೇಲೆ ಯೂಸ್ ಮಾಡ್ಬೋದು ಇದನ್ನು. ಫಾರ್ಟಿ ತ್ರೀ ಪರ್ಸೆಂಟ್ ಬಂತು ಅಂದರೆ ಹನ್ನೆರಡು ಪರ್ಸೆಂಟ್ಗೆ ನಾಲ್ಕು ಕೂದ ಥು, ನಾಲ್ಕು ಕೂದಲಲ್ಲ ಇದು, ನಾಲ್ಕು ಕಾಲುಗಳನ್ನು ನಾನು ಟ್ರಿಮ್ ಮಾಡಿದ್ದೇನೆ. ಹೆಂಗೆ ಏ ಅದರ ಕಸ ನೋಡಿ ಇಷ್ಟಿದೆ.
ಸುಮ್ಮನೆ ಸ್ಯಾಂಪಲ್ಗೆ ಇದು ಮಾಡ್ತಾ ಇದ್ದೆ ಅಷ್ಟೆ. ಓಹೋ, ಸಕ್ಕತ್ತಾಗ್ತಾ ಇದೆ. ನೀಟಾಗಿ ಬಿಡ್ತೀವಿ. ಫೈನಲಿ ಕುರಿಗಳ ಕಾಲೆಲ್ಲ ಸುಟ್ಟು ತೊಳೆದು ಫೈನಲ್ ಔಟ್ಪುಟ್ಟು ಸಿಂಕಲ್ಲಿ ಹಿಂಗೆ ಬಂತು. ಹಾಂ ನೋಡಿ ಹೆಂಗಿದೆ, ಹೆಂಗಾಯ್ತು. ಗ್ಯಾಸಲ್ಲಿ ಎರಡೆರಡು ಸಲ ಸುಟ್ಟು ತೊಳೆದ ಮೇಲೆ I think ninety nine percent ಕ್ಲೀನಾಗಿದೆ, ಇನ್ನೊಂದು ಪರ್ಸೆಂಟು ಕ್ಲೀನಾಗಿಲ್ಲ. ಆದರೆ ಒಂದು ಗಂಟೆಗಳ ಪರಿಶ್ರಮ, ಸತತವಾಗಿ ಒಂದು ಗಂಟೆಗಳ ಪರಿಶ್ರಮ ಇಲ್ಲಿಗೆ ಬಂದಿದೆ. ಈಗ ಏನೋ ಸೂಪ್ ಮಾಡೋಣ, ತಿನ್ನೋಣ. ಹೋಗಿದ್ದು ಬಾಯ್. ಓಕೆ, ಇವಾಗ ಒನ್ ಅವರ್ ಆದಮೇಲೆ ನೀರು ಹಾಕಿದ್ದೀನಿ, ಒಂದೆರಡು ಗ್ಲಾಸು, ಸ್ವಲ್ಪ ಅರಿಶಿನ ಪುಡಿ, ಅರ್ಧ ಸ್ಪೂನ್ ಉಪ್ಪು, ಹತ್ತು ವಿಸಲ್ ಸದ್ಯಕ್ಕೆ. ಇದ್ರದಲ್ಲ ಅನ್ಸುತ್ತೆ.
ಇದನ್ನ ಒಟ್ಟಿಗೆ ಹಾಕ್ಬೇಕು.
ಹತ್ತು ಕೂಗು ಕೂಗಿದ ಮೇಲೆ ಇಷ್ಟ ಆಗಿದೆ. ಮತ್ತೆ ಇವಾಗ ಸ್ವಲ್ಪ ಮಸಾಲೆ ಎಲ್ಲ ಹಾಕ್ಕೊಂಡು ಮತ್ತೆ ಕೂಗಿಸ್ಕೋಬೇಕು.
ಜಜ್ಬೋಣ ಇಲ್ಲಾಂದ್ರೆ
ಹ್ಞೂ ಸರಿ. ಹ್ಞೂ.
ಹ್ಞೂ ಸುಮಾರು ಇಪ್ಪತ್ತರಿಂದ ಇಪ್ಪತ್ತೆರಡು ಕೂಗು ಕೂಗ್ಸಿದ ಮೇಲೆ ಆಲ್ಮೋಸ್ಟ್ ಆಗಿದೆ. ಫೈನಲಿ ಕಾಲ್ ಸೂಪ್ ರೆಡಿ ಆಗಿದೆ. ಇದು ಒಂದು ಹಂತಕ್ಕೆ ಬಂತು, ಟೇಸ್ಟ್ ಮಾಡೋದು ಒಂದು ಬಾಕಿ ಮಾಡೋಣ. ಈಗ ಫೈನಲ್ ಆಗಿ ಇಪ್ಪತ್ತೆರಡು ವಿಷಲ್ ಹೊಡಿಸಿ ಮತ್ತೆ ಬೇಯಿಸಿದ ಮೇಲೆ ಈ ಔಟ್ಪುಟ್ ಬಂತು. ಕಾಲ್ ಸೂಪ್ ನಾವೇ ತಂದು ನಾವೇ ಸುಟ್ಟಿ ಫೈನಲ್ ಆಗಿ ಟೇಸ್ಟ್ ಮಾಡೋಂಥ ಸಮಯ. ಹ್ಞೂ ಕರ್ಗೋಯ್ತು. ಹ್ಞೂ ನೋ ಕಮೆಂಟ್ಸ್. ಸಕ್ಕತ್ತಾಗಿದೆ. ನಮ್ಮ ನಾಲ್ಗೆ ಟೇಸ್ಟ್ ನಾವು ಮಾಡಿದ್ದು ಪುದೀನ, ಕೊತ್ತಂಬರಿ ಸೊಪ್ಪು, ಹಸಿಮೆಣ್ಸಿನ್ಕಾಯಿ ಸೂಪರ್. ಮತ್ತು ಇದ್ರೊಳಗಡೆ ಇರೋ ತುಪ್ಪ ಎಲ್ಲ ಬಿಟ್ಟಿದೆ, ಹಂಗಾಗಿ ಎಣ್ಣೆ ಎಣ್ಣೆ ಇದೆ. ಆ ರಾಮ್ ಮಸಾಲೆ ಸೂಪರ್ ಆಗಿದೆ. ಜಜ್ಬಿಟ್ಟು ಹಾಕೋದಿಲ್ಲ.